ಇನ್ನು ಕಾಲ್ತುಳಿತ ದುರಂತ ಏನಾಗಿದೆ, ಈ ದುರಂತಕ್ಕೆ ಯಾರು ಹೊಣೆ, ಯಾರದ್ದು ತಪ್ಪು ಅನ್ನೋದು ಒಂದು ವಾರದ ಬಳಿಕವೂ ಕೂಡ ಚರ್ಚೆ ಆಗ್ತಾನೇ ಇದೆ. ಇದರ ಬೆನ್ನಲ್ಲಿ ಈಗ ಪೊಲೀಸರು ಕೂಡ ಒಂದು ವರದಿಯನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಪೊಲೀಸರಿಂದಲೂ ರೆಡಿ ಆಯಿತು ವರದಿ. ಏಳು ಅಂಶಗಳ ಪಟ್ಟಿಯನ್ನ ಪೊಲೀಸರು ಸಿದ್ಧಪಡಿಸಿದ್ದಾರೆ. ಪೊಲೀಸರ ತಪ್ಪು ಅಂತ ಕೋರ್ಟ್ನಲ್ಲಿ ವಾದಗಳಾಗ್ತಾ ಇದೆ. ಪಿಐಎಲ್ಗೆ ತಮ್ಮ ವಾದವನ್ನ ತಿಳಿಸೋದಿಕ್ಕೆ ಪೊಲೀಸರು ವರದಿಯನ್ನ ರೆಡಿ ಮಾಡ್ಕೊಂಡಿದ್ದಾರೆ, ಸಜ್ಜಾಗಿದ್ದಾರೆ. ಪ್ರತಿ ವಾದ ಕೋರ್ಟ್ ಮುಂದಿಡಲು ಖಾಕಿ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಒಂದು ಕಡೆ ಈಗ ಪೊಲೀಸರೇ ಈ ದುರಂತಕ್ಕೆ ಕಾರಣ, ಅವರ ನಿರ್ಲಕ್ಷ್ಯವೇ ಇದಕ್ಕೆ ಹೊಣೆ ಅಂತ ವಾದಗಳಾಗ್ತಾ ಇದೆ. ಇದರ ನಡುವಿನಲ್ಲಿ ಪ್ರತಿವಾದ ಮಾಡೋದಿಕ್ಕೆ ಪೊಲೀಸರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಆ ಘಟನೆಯ ದಿನ ಏನಾಯ್ತು, ದುರಂತ ಯಾಕಾಯ್ತು, ಯಾರ ನಿರ್ಲಕ್ಷ್ಯದಿಂದ ದುರಂತ ಅಂತ ವರದಿ ರೆಡಿ ಆಗಿದೆ. ಹಾಗಾದ್ರೆ ಪೊಲೀಸರು ರೆಡಿ ಮಾಡಿಕೊಂಡಂತಹ ವರದಿ, ಆ ವರದಿಯಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋದಾದ್ರೆ ಪಾಯಿಂಟ್ ಒಂದು ನಾವು ನೋಡ್ತಾ ಇದ್ದೀವಿ. ಮಧ್ಯಾಹ್ನ ಮೂರು ಹತ್ತಕ್ಕೆ ಮೊದಲ ಸಾವು ಆಗತ್ತೆ. ಎರಡನೆಯ ಸಾವಿಗೆ ಕೇವಲ ನಾಲ್ಕು ನಿಮಿಷಗಳ ಅಂತರ ಇರುತ್ತೆ. ಅದಾಗಿ ಮೂರು ನಿಮಿಷದ ಒಳಗೆ ಮತ್ತೊಂದು ಸಾವಾಗುತ್ತೆ. ಪೊಲೀಸರ ಪಾಯಿಂಟ್ ನಂಬರ್ ಒಂದಿದು. ಮಧ್ಯಾಹ್ನ ಮೂರು ಹತ್ತಕ್ಕೆ ಮೊದಲ ಸಾವು ಸಂಭವಿಸುತ್ತೆ. ಎರಡನೇ ಸಾವಿಗೆ ಕೇವಲ ನಾಲ್ಕು ನಿಮಿಷಗಳ ಅಂತರ. ಅದಾಗಿ ಮೂರು ನಿಮಿಷದ ಒಳಗೆ ಮತ್ತೊಂದು ಸಾವಾಗುತ್ತೆ. ಕೇವಲ ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ಹನ್ನೊಂದು ಸಾವು ಸಂಭವಿಸುತ್ತೆ. ಇದು ಪೊಲೀಸರ ವರದಿಯಲ್ಲಿರುವಂತಹ ಮೊದಲ ಅಂಶ. ಇನ್ನು ಎರಡನೇ ಪಾಯಿಂಟ್, ಹನ್ನೊಂದು ಸಾವುಗಳ ಸುದ್ದಿ ತಿಳಿದ ತಕ್ಷಣ ಎಚ್ಚೆತ್ತುಕೊಳ್ಳಲಾಗಿದೆ. ಸಾವು ಹೆಚ್ಚಳವಾಗದಂತೆ ಗುಂಪು ಚದುರಿಸಲಾಗಿದೆ. ಗುಂಪು ಚದುರಿಸಿ ಹೆಚ್ಚಿನ ಸಾವು ಆಗೋದನ್ನ ತಡೆಯಲಾಗಿದೆ ಅಂತ ಪೊಲೀಸರು ವರದಿಯನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಪೊಲೀಸ್ ಪಾಯಿಂಟ್ ನಂಬರ್ ತ್ರೀ, ಸ್ಟೇಡಿಯಂನ ಸ್ಟ್ಯಾಂಡ್ ಬಳಿ ಅವಘಡ ಆಗದಂತೆ ಎಚ್ಚರಿಕೆ ವಹಿಸಲಾಯಿತು. ಸಾವು ನೋವು ಹೆಚ್ಚಾಗದಂತೆ ಪೊಲೀಸರು ತಡೆದಿದ್ದಾರೆ. ಈ ಅಂಶವನ್ನು ಕೂಡ ಉಲ್ಲೇಖಿಸಿದ್ದಾರೆ. ಇನ್ನು police point number four, stadium ಬಳಿ ಜನ ಹೆಚ್ಚಾಗಿ ಸೇರಿದ್ದರಿಂದಲೇ ಈ ಕಾಲ್ತುಳಿತ ಆಯಿತು. ಜನ ಸೇರಲು ಆರ್ ಸಿ ಬಿ ಅಧಿಕಾರಿಗಳ ಟ್ವೀಟೇ ಕಾರಣ ಅಂತ ಕೂಡ ವರದಿಯನ್ನ ಮಾಡ್ಕೊಂಡಿದ್ದಾರೆ ಪೊಲೀಸರು. ಇನ್ನು ವಿರಾಟ್ ಕೊಹ್ಲಿ ಹೇಳಿಕೆಯೂ ಕೂಡ ಇಷ್ಟರ ಮಟ್ಟಿಗೆ ಜನ ಸೇರೋದಕ್ಕೆ ಕಾರಣ. ಇನ್ನು ಪೊಲೀಸ್ ಪಾಯಿಂಟ್ ಐದು, ಸ್ಟೇಡಿಯಂ ಬಳಿ ಹೋಗಿ ಅಂತ ಹೇಳಿದ್ದ ಐಎಎಸ್ ಸತ್ಯವತಿ ವಿಧಾನಸೌಧದಿಂದ ಜನರನ್ನ ಸ್ಟೇಡಿಯಂಗೆ ಕಳುಹಿಸಿದ್ರು. ಕೆಎಸ್ಸಿಎ ಡಿಎನ್ಎಗೆ ಕಾರ್ಯಕ್ರಮ ನಡೆಸಲು ಅನುಮತಿ ಕೊಡಲಾಗಿತ್ತು. ಅನುಮತಿ ನೀಡಿದಂತಹ ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿ. ಇನ್ನು ಪೊಲೀಸ್ ಪಾಯಿಂಟ್ ಆರು, ಸ್ಟೇಡಿಯಂನಲ್ಲಿ ಪ್ರತಿ ಬಾರಿ ಟಿಕೆಟ್ ಚೆಕ್ ಮಾಡಲಾಗತ್ತೆ. ಜನರನ್ನ ಒಳಗೆ ಬಿಡೋದು ಕೂಡ ಖಾಸಗಿ ಏಜೆಂಟ್ಗಳೇ. ಆವತ್ತು ಅಂದ್ರೆ ದುರಂತ ನಡೆದ ದಿನ ಗೇಟ್ ಬಳಿ ಇದ್ದವರೂ ಕೂಡ ಖಾಸಗಿ ಸೆಕ್ಯೂರಿಟಿಗಳೇ. ಇನ್ನು ಪೊಲೀಸ್ ಪಾಯಿಂಟ್ ಸೆವೆನ್, ಏಳನೇ ಅಂಶ, ಟಿಕೆಟ್ ವಿಚಾರವಾಗಿ ಆರ್ ಸಿ ಬಿಯಿಂದ ಸಾಕಷ್ಟು ಗೊಂದಲ ಆಯಿತು. ಮಧ್ಯಾಹ್ನ ಮೂರು ಗಂಟೆಗೆ ಫ್ರೀ ಅಂತ ಆರ್ ಸಿ ಬಿ ಘೋಷಿಸಿದೆ. ಟಿಕೆಟ್ ವಿಚಾರದ ಗೊಂದಲದಿಂದಾಗಿಯೇ ನೂಕು ನುಗ್ಗಲಾಯಿತು, ಗೊಂದಲದಿಂದ ಗೇಟ್ ಬಳಿ ನೂಕು ನುಗ್ಗಲು, ಹಾಗಾಗಿಯೇ ಈ ಕಾಲ್ ತುಳಿತ ಆಯಿತು ಅಂತ ಎಲ್ಲ ಅಂಶಗಳನ್ನ ರೆಡಿ ಮಾಡಿಟ್ಕೊಂಡಿದ್ದಾರೆ ಪೊಲೀಸರು. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಘಟನೆ ಆಗಿ ನಾಳೆಗೆ ಒಂದು ವಾರ ಆಗತ್ತೆ, ಆದ್ರೆ ಇಲ್ಲಿವರೆಗೂ ಈ ಕಾಲ್ತುಳಿತ ದುರಂತಕ್ಕೆ ಯಾರು ಹೊಣೆ, ಯಾರದ್ದು ತಪ್ಪು ಅನ್ನುವಂತಹ ಚರ್ಚೆಗಳೇ ಆಗ್ತಾ ಇದೆ ಹೊರತು ಅದಕ್ಕೆ ಉತ್ತರ ಮಾತ್ರ ಇನ್ನೂ ಸಿಕ್ಕಿಲ್ಲ. ಕೋರ್ಟ್ನಲ್ಲೂ ಕೂಡ ಈ ಕುರಿತಾಗಿ ವಾದ ಪ್ರತಿವಾದ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಪೊಲೀಸರು ಕೂಡ ರಿಪೋರ್ಟ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಅವರ ರಿಪೋರ್ಟ್ ನಲ್ಲಿರುವಂತಹ ಅಂಶ ಇದರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ವೀಣಾ, ಚಿನ್ನಸ್ವಾಮಿ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹನ್ನೊಂದು ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದಂತಹ ಹೈಕೋರ್ಟು ಸುಮೋಟೋ ದಾಖಲಿಸಿತ್ತು. ನಂತರ ದೇವೇಂದ್ರಪ್ಪ ಅಂತ ಒಬ್ಬ ವಕೀಲ ಏನಿದ್ದಾರೆ ಅವರು ಸಹ ಪಿ ಎ ಎಲ್ ಸಲ್ಲಿಸಿದ್ರು. ಅದರ ವಿಚಾರಣೆ ಸಂದರ್ಭದಲ್ಲಿ ಆ ಎಲ್ಲ ಏನೇನು ಕ್ರಮ ಕೈಗೊಂಡಿದ್ದೀರಾ, ಏನೇನು ಅಂಶಗಳನ್ನ ನೀವು ಮುನ್ನೆಚ್ಚರಿಕೆ ಕೈಗೊಂಡಿದ್ದೀರಾ ಅನ್ನೋದು ಬಗ್ಗೆ ಪೊಲೀಸ್ ಇಲಾಖೆಗೆ ನೋಟಿಸ್ ಜಾರಿ ಮಾಡಿ ಅವ್ರಿಗೆ ಕಾರಣವನ್ನ ಕೇಳಿತ್ತು. ಹೀಗಾಗಿ ಏಕೆ ಘಟನೆ ಸಂಭವಿಸಿತು, ಎಷ್ಟು ಸಾವಾಗಿದೆ, ಏನೆಲ್ಲ ಕ್ರಮ ಕೈಗೊಂಡಿದ್ದೀರಾ ಅಂತೇಳಿ ಹೈಕೋರ್ಟ್ ಎಕ್ಸ್ಪ್ಲೇಷನ್ ಕೇಳಿರ್ತಕ್ಕಂಥದ್ದು. ಹೀಗಾಗಿ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಆ ಒಂದು ಮೊದಲ ಹನ್ನೊಂದು ಸಾವು ಮುಂಚೆ ಮೂರು ಹತ್ತಕ್ಕೆ ಒಂದು ಸಾವು ಸಂಭವಿಸುತ್ತೆ. ನಂತರ ಮೂರ್ನಾಲ್ಕು ನಿಮಿಷದಲ್ಲಿ ನಾಲ್ಕೈದು ಮಂದಿ ಸಾವನ್ನಪ್ತಾರೆ. ಹತ್ತು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಹನ್ನೊಂದು ಸಾವು ಸಂಭವಿಸುತ್ತೆ. ಕಾಲ್ತುಳಿತಕ್ಕೆ ಸಂಬಂಧಿಸಿದಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರು ಚದುರಿಸೋ ಕೆಲಸ ಮಾಡ್ತಾರೆ, ಲಾಠಿ ಚಾರ್ಜ್ ಮಾಡ್ತಾರೆ. ಮತ್ತೆ ಡಿ ಸಿ ಪಿ ಸೈದುಲ್ಲಾ ಅಡಾವತ್ ಏನಿದ್ದಾರೆ ಒಬ್ಬರೇ ಸಹ ಹದಿನೆಂಟು ಗೇಟ್ ನಂಬರ್ ಹದಿನೆಂಟು ಹತ್ತೊಂಬತ್ತರ ಮುಂದೆ ನಿಂತು ಚದುರಿಸೋ ಕೆಲಸ ಮಾಡ್ತಾರೆ. ಮತ್ತೊಂದೆಡೆ ಇಂಪಾರ್ಟೆಂಟ್ ಏನಂದ್ರೆ ಒಳಗಡೆ ಹೋದ ಸಂದರ್ಭದಲ್ಲೂ ಸಹ ಕಾಲ್ತುಳಿತ ಆಗಿರ್ತಕ್ಕಂಥದ್ದು. ಐದು ಸಾವಿರ ಮಂದಿ ಕೂರೋ ಸಂದರ್ಭದಲ್ಲಿ ಹತ್ತು ಸಾವಿರ ಮಂದಿ ಕೂರಿದ್ರು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಮತ್ತೆ ಎಂ ಸ್ಟ್ಯಾಂಡ್ನಲ್ಲೂ ಸಹ ಘಟನೆ ನಡೆದಿರ್ತಕ್ಕಂಥದ್ದು. ಇದೆಲ್ಲವನ್ನ ನೋಡೋದಾದ್ರೆ ಒಳಗಡೆನೂ ಸಹ ಕಾಲ್ತುಳಿತ ಆಗಿದೆ. ದೊಡ್ಡ ಪ್ರಮಾಣದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಮಂದಿ ಸಾವನ್ನಪ್ಪಬೇಕಿತ್ತು, ಅದನ್ನು ಸಹ ಪೊಲೀಸರು ತಡೆದಿದ್ದಾರೆ.
Yes
ಏನೆಲ್ಲ ಕ್ರಮ ಆಗಿದೆ ಅನ್ನೋದಾದ್ರೆ ಎಫ್ ಐ ಆರ್ ಆಗಿರ್ತಕ್ಕಂಥದ್ದು, R C B, D N A ಎಲ್ಲರ ಮೇಲೆ ಸಹ, ಕೆ ಎಸ್ ಸಿ ಎ ಮೇಲೆ ಎಫ್ ಐ ಆರ್ ಆಗಿದೆ. ಅದ್ರ ಬಗ್ಗೆನೂ ಸಹ ಇವತ್ತು ಕೋರ್ಟ್ಗೆ ಪೊಲೀಸರು ಮಾಹಿತಿ ಕೊಡಲಿದ್ದಾರೆ Veena.
yes thank you thank you Kiran ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.